ಯಾರು ಸತ್ತ ಹೆಣಗಳ ರಾಶಿಗಳ ಮೇಲೆ ಲೂಟಿ ಹೊಡೆಯುತ್ತಾರೆ ಬಿಜೆಪಿ ಜೆಡಿಎಸ್ನವರು. ಇವತ್ತು ಆ ಸಂದರ್ಭದಲ್ಲಿ ಜನ ಸಾಯ್ತಾ ಇದ್ದಾಗ ರೆಮ್ಡೆಸಿವಿರ್ ಇಂಜೆಕ್ಷನ್ ಈ 2000 ಇದ್ದಿದ್ದು ಕಾಳಸಂತೆಯಲ್ಲಿ 30,000 ರೂಪಾಯಿಗೆ ಮಾರಾಟ ಮಾಡಿ ಲಕ್ಷಾಂತರ ಜನರಿಗೆ ಕೊಲೆ ಮಾಡಿದ್ರು ಇವರು. ಅವರು ಸಾವಿಗೆ ಕಾರಣಕರ್ತರಾಗಿದ್ರು. ಇವರಿಗೆ ನೈತಿಕತೆ ಇದೆಯಾ? ನೀವು ನೋಡಿ, ಇವರು ಮಾಡಿದಂತ ಹಗರಣಗಳು, ಭೋವಿ ಹಗರಣ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿರುವಂತಹ ಹಗರಣ ಇರ್ಬೋದು, ಕೆಐಡಿನಲ್ಲಿರುವಂತಹ ಹಗರಣ ಇರ್ಬೋದು, ಕೆಎಸ್ಡಿಯಲ್ಲಿರುವಂತಹ ಹಗರಣ ಇರ್ಬೋದು. ಇವರು ಭೂ ಮಾಫಿಯಾ ಜೊತೆಯಲ್ಲಿ ಸೇರಿ ಇಡೀ ರಾಜ್ಯದ ನೈಸರ್ಗಿಕ ಸಂಪತ್ತನ್ನು ಲೂಟಿ ಮಾಡಿದಂತವರು. ಇವತ್ತು ಯಾರಿಗೂ ಬಿಟ್ಟವರಲ್ಲ ಇವರು. ಇವ್ರ ಹತ್ರ ಇವರೆಲ್ಲ ವ್ಯಭಿಚಾರಿಗಳು, ಅನಾಚಾರಿಗಳು. ಇವತ್ತು ಇವರಿಗೆ ಅದರ ಲೆಕ್ಕನೇ ಇಲ್ಲ. ಯಾವ ಮುಖ ತೆಗೆದುಕೊಂಡು ಇವ್ರು ಬರ್ತಾ ಇದ್ದಾರೆ? ಇವತ್ತು ಆಲೋಚನೆ ಮಾಡಿ ಕೇಂದ್ರದವರಿಗೆ ಕೇಳಬೇಕು. ಇವತ್ತು ಎನ್ಡಿಎ ಸರ್ಕಾರ, ಬಿಜೆಪಿ ಅವರು, ಜೆಡಿಎಸ್ ಅವರು ಉತ್ತರ ಕೊಡಬೇಕು. ಇವತ್ತು ಎಲೆಕ್ಟ್ರಲ್ ಬಾಂಡ್ ಏನಿತ್ತು, 8,400 ಕೋಟಿ ರೂಪಾಯಿ ಲೂಟಿ ಹೊಡೆದ್ರು. ಸುಪ್ರೀಂ ಕೋರ್ಟ್ ಅವರು ಚಾಟಿ ಬೀಸುವವರಿಗೆ ತುಟಿ ಪಿಟಕ್ಕೆಲ್ಲ ಅದಕ್ಕೆ ಸಮರ್ಥನೆ ಮಾಡ್ಕೊಂಡು ಬಂದ್ರು. ಶೆಲ್ ಕಂಪನಿಗಳಿಂದ ಸಿಬಿಐ ಮತ್ತು ಇಡಿಗಳಿಗೆ ಕಳಿಸಿ ರೇಡ್ ಮಾಡಿ ಬ್ಲಾಕ್ ಮೇಲ್ ಮಾಡಿ ಲೂಟಿ ಹೊಡೆದಂತ ಹಣ ನಿಮ್ಗೇನ್ ನೈತಿಕತೆ ಇದೆಯಪ್ಪ ಹೇಳಿ ನೀವು? PMK ಹಣ ಅದ್ರ ಬಗ್ಗೆ ಇವತ್ತು ಹತ್ರ ಲೆಕ್ಕ ಇಲ್ಲ. ಇವತ್ತೇನು ರೈತರ ಸಾಲ ಮನ್ನಾ ಮಾಡಿಲ್ಲ, 16 ಲಕ್ಷ ಕೋಟಿ ರೂಪಾಯಿ ಇವತ್ತು ಉದ್ಯೋಗಪತಿಗಳ ಸಾಲ ಮನ್ನಾ ಮಾಡಿ ಅದರ ಲಕ್ಷಾಂತರ ಕೋಟಿ ರೂಪಾಯಿ ಲೂಟಿ ಹೊಡೆದಂತವರು ಜೆಡಿಎಸ್ ಬಿಜೆಪಿ ಅವರಿಗೆ ಒಬ್ಬರು ಸೇರ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಇವ್ರದೇ ಸರ್ಕಾರ ಅನೈತಿಕವಾಗಿ ಬೀಳಿಸಿದ್ರಲ್ಲ 2019ರಲ್ಲಿ, ಅವಾಗ ಜೆಡಿಎಸ್ ಅವರು ಏನ್ ಹೇಳಿದ್ರು? ಈ ಭ್ರಷ್ಟ ಬಿಜೆಪಿ ಸರ್ಕಾರ ಆಪರೇಷನ್ ಕಮಲ್ ಮಾಡಿ ನಮ್ಮ ಸರ್ಕಾರ ತೆಗೀತು ಅಂತ ಹೇಳಿದ್ರು. ಅಂತವ್ರ ಜೊತೆಯಲ್ಲಿ ಮತ್ತೆ ನೀವು ಕೈ ಜೋಡಿಸಿದ್ರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದ ಏನಾದ್ರೂ ಇದೆಯಾ? ಆತ್ಮಾವಲೋಕನ ಮಾಡಿಕೊಳ್ಬೇಕಲ್ಲ. ಇವರೆಲ್ಲ ಅವಕಾಶವಾದಿ ರಾಜಕಾರಣಿಗಳು. ಇವತ್ತು ನಮ್ಮ ಸರ್ಕಾರ, ಇವತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ, ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಅತ್ಯಂತ ಉತ್ತಮವಾದಂತಹ ಆಡಳಿತ ಕೊಡ್ತಾ ಇದ್ದೇವೆ. ಇವರಿಗೆ ಹೊಟ್ಟೆ ಕಿಚ್ಚಿದೆ, ಮೂಡಾದಲ್ಲಿ ಏನೂ ಇಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಏನ್ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ರ ಆಗ ಅವ್ರ ಜವಾಬ್ದಾರಿ ಇದೆಯಾ? ಇವತ್ತು ಏನೂ ಇಲ್ಲದೆ ಇವತ್ತು ನಿಯಮ ಪ್ರಕಾರನೇ ಹಂಚಿಕೆ ಯಾವ್ದು ಅದನ್ನು ವಿಷಯವನ್ನಾಗಿಟ್ಕೊಂಡು ಸರ್ಕಾರ ದುರ್ಬಲ ಮಾಡಬೇಕು. ಇವತ್ತೇನು ಒಳ್ಳೆ ಆಡಳಿತ ಕೊಡ್ತಾ ಇದ್ದೀವಿ, ಬುಡಮೇಲು ಮಾಡಬೇಕು ಅಂತ ಹೊರಟಿದ್ದಾರೆ. ಅವರಿಗೆ ಪ್ರಶ್ನೆಗಳು ಕೇಳಿ ಅವರಿಗೆ ಇವತ್ತು ತಕ್ಕ ಪಾಠ ಕಲಿಸುವಂತಹ ಸಮಯ ಬಂದಿದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಬರುವಂತಹ ದಿನಮಾನಗಳಲ್ಲಿ ನಮ್ಮ ಸರ್ಕಾರನು ಯಾರ್ಯಾರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅವರೆಲ್ಲರ ಬಗ್ಗೆ ತನಿಖೆ ಮಾಡಿಸಿ ಅವರ ಮೇಲೆ ಕ್ರಮ ಜರುಗಿಸ್ತೀವಿ. ಮತ್ತೆ ಈ ವಿಷಯದ ಬಗ್ಗೆನೂ ಈಗಾಗಲೇ ಏಕ ಸದಸ್ಯ ಇವತ್ತೊಂದು ಆಯೋಗ ಹೈಕೋರ್ಟ್ ನಿವೃತ್ತರಾದಂತಹ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಮಾಡಿದ್ದಿದೆ. ಅದರ ವರದಿನೂ ಬರ್ಲಿಕ್ಕೆ ಬಿಡ್ತಾ ಇಲ್ಲ ನೋಡಿ. ಸುಳ್ಳೇ ಇವತ್ತು 100 ಸಲ ಹೇಳ್ತಾರೆ, ಸತ್ಯ ಅನ್ನುವಂತ ರೀತಿಯಲ್ಲಿ ಬಿಂಬಿಸ್ತಾರೆ. ಗೋಬೆಸ್ ಸೇರಿ ಸತ್ಯ ಸತ್ಯನೇ ಆಗ್ತದೆ. ಹಾಲು ನೀರು ಬೇರೆ, ಹಾಲು ನೀರು ಏನು ಅಂತ ಹೇಳಿ ಜನರಿಗೆ ಗೊತ್ತಾಗ್ತದೆ. ಇವರ ನಿಜವಾದಂತಹ ಬಣ್ಣ ಬಯಲಾಗ್ತಾ ಇದೆ. ಅದಕ್ಕೆ ನನ್ನೊಂದು ಅಪೀಲ್ ಏನಪ್ಪಾ ಅಂತ ಹೇಳಿದ್ರೆ, ಬರುವ ಈ ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಅಭ್ಯರ್ಥಿಯನ್ನು ಬುಡ ಸಮೇತ ಕಿತ್ತಾಕಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಗೆಲ್ಲಿಸಿ ನಮ್ಮ ನಾಯಕರಿಗೆ ಕೈ ಬಲಪಡಿಸಿ ಇವತ್ತು ಆ ಬಿಜೆಪಿ ಜೆಡಿಎಸ್ಗೆ ತಕ್ಕ ಪಾಠ ಕಲಿಸಬೇಕು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.